ಇಲ್ಲ ಕನ್ಸ, ನನಗೆ ನಾನು ಮದುವೆ ಹಾಕಿಲ್ಲ, ನಿಮಗೆ ಆಯ್ಕಿಲ್ಲ ನಾನು ಮದುವೆಯ. ಹ್ಞೂ, ನಾನು ಮದುವೆ ಹಾಕಿಲ್ಲ ನಾನು. ನಾನು ಯಾವ ದುಡ್ಡು ಕೊಡಬೇಕಾಗಿಲ್ಲ, ಏನು ಕೊಡಬೇಕಾಗಿಲ್ಲ ಕತ್ ಹೋಗಿ ಸ ಎದ್ದಿ. ಓ, ನಾನೇನೋ ಸುಮ್ಮನಿರೋದ್ಕೇನೋ ಆಮೇಲೆ ಸರಿಯಾಗಿ ಇಳ್ಸ್ ಕಳಿಸ್ಬಿಡ್ತೀನಿ ಮರುವಾದಿಯ. ಹೋಗಿ ಸರ್ ನೀವು ಸುಮ್ಮನೆ, ನೀವು ಬಾಯಿ ಮುಚ್ಕೊಂಡು ನೀವು. ಓ ಆಯಿತು ಹೋಗಿ, ಟೇಷನ್ಗೆ ಹೋಗಿ ಸಲೆಂಡ್ರ್ ಆಯ್ತೀನಿ. ಹೋಗಿ ಸರ್, ಬೇಡಕತ್ತೆ ನಿಮ್ಮ ಮದುವೆ ಆಗೋ ಬದಲು ಹೋಗಿ ಟೇಷನ್ಗೆ ಹೋಗಿ ಸಲೆಂಡ್ರ್ ಆದ್ರೆ ಆಯ್ತದೆ. ಹ್ಞೂ ಹೇಳ್ತೀನಿ ಹೋಗಿ. ಹ್ಞೂ ಯಾಕೆ ನನ್ನ ಮಗಳನ್ನ ಕರ್ಕೊಬತ್ತೀನಿ, ನನ್ನ ಮಗಳನ್ನೂ ಬೇಡ ಅಂದನ. ನನ್ನ ಮಗಳುವೆ ಇವನ್ನ ವಿಕ್ಕಿ ಕಿಡ್ನಿ ಕಿತ್ಕೊಂಡಿರೋದನ್ನ ನಂಗೇನು ಗೊತ್ತಿಲ್ವಾ? ಅವಳು ನಾನು ಇಬ್ರು ಜೊತೆಲಿ ಇರ್ತೀವಿ ನಾವು ಜೈಲಲ್ಲಿ. ನನ್ನ ಮಗಳಿಗೇನು ಆಯ್ಕಿಲ್ಲ, ಏನು ಅಲ್ಲೋದ್ರು ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ಬೋದು. ಇಲ್ಲಿರೋದಕ್ಕೆ ಇಲ್ಲಿ ನಿನ್ನ ನಿನ್ ತವ ನಿನ್ನ ಕಾಟ ತಡ್ಕೊಂಡು ಕೂತ್ಕೊಳ್ಳೋದಕ್ಕೆ ಅಲ್ಲಿ ನೆಮ್ಮದಿಯಾಗೆ ಇರ್ಬೋದು ಕತ್ ಹೋಗು, ಚೆನ್ನಾಗಿ ಇರ್ತೀನಿ ಕತೆ. ಇರೋದು ಹೇಳ್ತೀನಿ, ಇಲ್ದೋದೇನು ಹೇಳೋ ನನ್ನ ಮಗಳುವೆ ವಿಕ್ಕಿ ಕಿಡ್ನಿ ಕಿತ್ಕೊಳ್ಳೋಕ್ಕೆ ಪ್ರೀತಿಸ್ತೀನಿ ಅನ್ಕೊಂಡು ನಾಟಕ ಮಾಡಿಲ್ವಾ? ನಾಟಕ ಮಾಡಿಲ್ವಾ ಹೇಳು? ನಾಟಕ ಮಾಡಿ ಕರ್ಕೊಂಡೋಗಿ ಹಾಸ್ಪಿಟ್ಲ್ಗೆ ನನ್ನ ಮಗಳು ನಾನು ಇಬ್ರು ಸೇರ್ಸಿರೋದೇ. ಕಿಡ್ನಿ ಮಾರ್ಬಿಟ್ಟು ದುಡ್ಡ ನನ್ನ ಮಗಳು ಕಾರ್ ತಕೊಟ್ಟಿತ್ತಿಲ್ವ, ಅವಳು ನಾನು ಇಬ್ರು ಸೇರ್ಕೊಂಡೆ ಮಾಡಿರೋದು. ನಾನು ಅದು ಇದು ಎಲ್ಲ ಹೇಳ್ಬಿಟ್ಟು ಹೋಯ್ತೀವಿ ಇಬ್ರು ಅಪ್ಪ, ಅಲ್ಲೇ ನೆಮ್ಮದಿಯಾಗಿರ್ತೀವಿ. ಅಮ್ಮ ಏನು ಹುಚ್ಚು ಬಂದಿದ್ ನಿನ್ಗೆ, ಇದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು? ಅಮ್ಮ ಓ ಸರಿ ಕಂತ ಹಾಕು. ಅಮ್ಮ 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 ಮಗಳನ್ನು ಕರ್ಕೊಂಡು ನಾನು ಜೈಲ್ಗೆ ಹೋಗ್ತೀನಿ. ಇಲ್ಲಿರೋದಕ್ಕೆ ಅಲ್ಲೇ ಇರ್ಬೋದು ಕನ್ಸ, ನಾನು ಹೋಯ್ತೀನಿ ಕನ್ಸ. ಎಷ್ಟು ಕೇಳಿದ್ರು ಅಷ್ಟೇ. ಅಮ್ಮ ನಿನ್ಗೇನು ಹುಚ್ಚು ಬಂದಿದೆ ನಿನಗೆ? ನಿನ್ನ ಬಾಲಿ ಮುಣ್ಣಾಕ. ಅಮ್ಮ ನೀನು ಏನವ ಏನಂಗ ಬೊಗಳ್ತಾ ಕೂತಿದ್ಯಮ್ಮ? ಅದೇನೇನು ಹೇಳ್ತಿದ್ಯಲ್ಲ, ಯಾರು ಜೈಲ್ಗೆ ಹೋಗೋದು ನಾನೇ ಬರನೇ ಹೋಗು ನೀನು, ಹೋಗೋದಿದ್ರೆ ಜೈಲ್ಗೆ ನನ್ನೇನು ಹೇಳಿಯ ನೀನು? ಒಳ್ಳೆ ಸರಿ ಆಯ್ತಪ್ಪ ನಿಂದು ಒಳೆಯ. ಅಯ್ಯಮ್ಮ ಹೋಗಿ ಬಾಯಿ ಮುಚ್ಕೊಂಡು ನನ್ಗಿನ್ನ ಹೆಸ್ರು ಹೇಳ್ಬೇಡ ನೀನು. ಅದೇನು ವಿಕಿ ಇದ್ದು ಗಿಕ್ಕಿದ್ದು ಅಂತ ಏನೇನೋ ಮಾತಾಡ್ತಿದ್ದಿಲ್ಲ ಒಬ್ಬಳೇ. ಚಂದವ ಹಿಂಗೆ ಹಿಂಗೆ ಬುದ್ಧಿ ಕಲ್ತಿದ್ಯಲ್ಲ ನೀನು. ಎಲ್ಲ ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ ಇರ್ಲಿ ಕಣಪ್ಪ ಎಲ್ಲೋ ಅನ್ನೋದು ಕಂಡೇವ್ನಿ, ಯಾಕೆ ಜೈಲು ಕಳಿಸ್ಬೇಕು ಅನ್ಕ ಮಾಡ್ಕೊಂಡು ಕೂತಿದೀಯಾ? ಹೋಗೋದಿರ್ ನೀನು ಹೋಗು, ಆಸೆ ಆಗಿದ್ರೆ ನಿನಗೆ ಜೈಲಲ್ಲಿ ಮುದ್ದೆ ಮುರಿಯಕ್ಕೆ ಆಸೆ ಆಗಿದ್ರೆ ಹೋಗಮ್ಮ ನೀನು ಕರ್ದಿ. ನನಗೇನಮ್ಮ ಹೇಳಿಯ ನೀನು? ನನಗೆ ನನಗೇನು ಹೆಸ್ರು ಹೇಳಿದ್ರು ಮಾತ್ರ ನಾನು ಸುಮ್ಮನೆ ಇರೋಕೆ ಹೇಳ್ತೇನೆ ಕೇಳ್ಕೊಬಿಡು. ಓ ಇಷ್ಟ ಇದ್ರೆ ನೀನು ಹೋಗು, ಕಷ್ಟ ಇದ್ರೆ ಸುಮ್ಮನಿರು, ಪರವಾಗಿಲ್ವಲ್ಲ ನೀನು ಸುಮಾರಾಗೆ ಆಡ್ತೀಯ ನೀನು. ಇವಾಗ ಮಾಮ ಏನೋ ನಾನು ಹೆಸ್ರು ಗಿಸ್ರು ಹೇಳಿದ್ರು ನಾನು ಮಾತ್ರ ಸುಮ್ಮನೆ ಇರೋಕೆ ನೀನು ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ನಿನ್ನ. ಓ ಅಲ್ಲ ಹೋಗೋದಿದ್ರೆ ಒಂದು ಅಂಗವಾಗಿ ಹೋಗ್ಬೇಕು ನೀನು, ಒಪ್ಕೊಂಡು ಹೋಗು ನೀನು. ಎಮ್ ಡಿ ಸರ್ ಸಾಯಿಸಿರಿ ಅಂದ್ಬಿಟ್ಟು ನನಗೇನು ಹೇಳ್ತಾ ಇದೀನಿ ನೀನು? ನಿನಗೆ ಸಹಾಯ ಮಾಡಿದ್ನಲ್ಲ ಅತ್ಕ, ಕೊಲೆ ಮಾಡಿದಲ್ಲ ಅದನ್ನ ಸಹಾಯ ಮಾಡಿದ್ನಲ್ಲ ಅತ್ಕಮ್ಮ. ಇವೆಲ್ಲ ನನಗೆ ಇವೆಲ್ಲ ನಡೆಯಕ್ಕಿಲ್ಲ ನನಗೆ. ಯಾರೋ ಬಂದ್ರು ತೆಗಿಯವ, ಹೋಗು, ಯಾರು ಬರ್ಲಿ ಕದ ತೆಗಿಯೋಗು. ಪೊಲೀಸ್ನವ್ರಿಗೆ ಫೋನ್ ಮಾಡಿದೆ, ಬಂದಿದಾರೇನೋ. ಆ ಏನಮ್ಮ ಹಿಂಗಂತಿದಿ? ಪೊಲೀಸ್ನವ್ರು ನೀನೇ ಫೋನ್ ಮಾಡಿದ? ನಾವು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ಬೇಕಲ್ಲವ, ಅದಕ್ಕೆ ಜೈಲ್ಗೆ ಹೋಗಮ್ಮ ಅಂತ ಕತೆ. ಹೋಗು, ಬರೋಗು, ರೆಡಿಯಾಗಿ ಹೋಗವ, ಹೋಗದ ಜೈಲ್ಗೆ.
ಏನ್ ಒಳ್ಳೆ ಪಿಕ್ನಿಕ್ ಕರ್ಕೊಂಡು ಹೋಗಳಂಗೆ ಹೇಳ್ತಾ ಇದೀಯಲ್ಲಮ್ಮ ನೀನು? ಜೈಲ್ಗೆ ಹೋಗೋದು ಒಳ್ಳೆ ಪಿಕ್ನಿಕ್ ಹೋಗೋರಂಗೆ ಹೇಳ್ತಾ ಇದೆಯಲ್ಲ. ನಿನ್ ಬಾಲಿ ಮುಣಾಕ ನಿನ್ಗೆ ಏನು ಬಂದಿರೋದು ಕೇಳು. ನಿನ್ ತಗ್ಲಾಕೋ ನನ್ನ ತಗ್ಲಾಕಿದೀಯ ನೀನು? ನಿನ್ಗೆ ಹುಚ್ಚ ನಿನ್ಗೆ. ನೆಮ್ಮದಿ ಇಲ್ಲ ಕಣವ, ನೆಮ್ಮದಿ ಇಲ್ಲ. ಹಾಂ, ನೆಮ್ಮದಿ ಇಲ್ಲ ನನಗೆ. ನಾನು ಮೊದಲು ಜೈಲ್ಗೆ ಹೋಗ್ಬೇಕು, ಸಮಾಧಾನ ಆಯ್ತಲ್ಲ? ಹ್ಞೂ, ನೀನು ಒಬ್ಳೆ ಏನು ಮಾಡಿಯೇ? ಇನ್ಯಾರು ನೋಡ್ಕೊಂಡವ್ರು ನೀನು? ಅದಕ್ಕೆ ಪೊಲೀಸ್ನವ್ರಿಗೆ ಫೋನ್ ಮಾಡಿ ಹಿಂಗೆ ವಿಕ್ಕಿ ಕಿಡ್ನಿ ಕಿತ್ಕೊಂಡು ಆಮೇಲಿಂದ ಹಿಂಗೆ ಎಮ್ ಡಿ ಸರ್ನ ನನ್ನ ಮನೇಲಿ ಸತ್ತೋದ್ರು ಅವ್ರು ಸುಟ್ಟಾಕ್ತು ಅಂತ ಎಲ್ಲ ಹೇಳ್ದೆ. ಅದಕ್ಕೆ ಬತ್ತವ್ರೆ, ಹೋಗಿ ರೆಡಿಯಾಗಿ ಹೋಗಿ ಹೋಗದೆ. ಅಮ್ಮ, ಯಾಕಮ್ಮ? ಅಮ್ಮ ಅಮ್ಮ, ನನಗೆ ಎದುರಿಸ್ಬೇಡ ಕಣಮ್ಮ. ನಾನೇಕ ಎದುರ್ಸನೆ ಚಿನ್ನು? ತೆಗಿ ಮಗಳೇ, ತೆಗಿ ಹೋಗು ಕಣವ. ನೀನೇನಂತಿದ್ದೆ ಅಮ್ಮ? ನೀನು ಎಲ್ಲೋರು ನಾನು ಬರ್ತೀನಿ ಕಣಮ್ಮ ಅಂತಿದ್ದಿಲ್ವಾ? ಹೋಗು, ಹೋಗಾಯ್ತದೆ. ಏನಿಲ್ಲ, ಇದು ನೀನು ಏನು ಮಾಡ್ತಿದ್ದವ? ನಡಿ, ಹೋಗ್ಬಿಟ್ಟು ಬರೋಕ್ಕಾಯ್ತದೆ ಜೈಲ್ಗೆ ಹೋಗಿ. ನಡಿ, ರೆಡಿಯಾಗಿ ಹೋಗು, ಹೋಗಿ ಹೋಗಿ ಬಿರ್ಬಿರ್ ರೆಡಿಯಾಗಿ ಹೋಗದೆ. ಅಯ್ಯೋ, ಯಾವ್ದೋ ಫಂಕ್ಷನ್ ಕರೆ ಕರಿತಾ ಕುಂತಿದ್ಯಲ್ಲಮ್ಮ ಜೈಲ್ಗೆ. ಅಮ್ಮ, ನನ್ನ ಜೈಲಿಗೆ ನಾನು ಬರೋಕಿಲ್ಲ. ನಾನು ನನ್ನ ನಾನು ಇಲ್ಲ ಅನ್ಬಿಡು, ನನ್ನ ನನ್ನ ತೆಗಿಯಕ್ಕೂ ಇಲ್ಲ ಕದವ. ಅಮ್ಮ, ನಾನು ಉತ್ಕೋತೀನಿ, ಬೇಕಾದ್ರೆ ನೀನು ಹೋಗು ಜೈಲ್ಗೆ. ಬಾಳಾಡ್ ಬತ್ಕೊಳ್ಳು ನಾನು. ನಾನಾಗ ಜೈಲ್ಗೆ ಬರೋದು, ನಾನು ಬರೋಕಿಲ್ಲ. ಹಂಗಾತದವ, ನೀನು ಬಿಟ್ಬಿಟ್ಟು ನಾನು ಹೋಗ್ಕದದ ಹೋಗ್ಕದದ ಹೇಳು. ಹೋಗು ಹೋಗು ಬಿರ್ನೆ, ಹೋಗಿ ರೆಡಿಯಾಗಿ ಹೋಗಿ ಹೋಗದ. ಅಯ್ಯೋ, ನಮ್ಮ ಅಮ್ಮನಿಗೆಲ್ಲ ಹುಚ್ಚಿಡ್ದಿರ್ಬೇಕು, ಅದಕ್ಕೆ ಹೆಂಗ ಆಡ್ತಾವಳೆ.
ಯಾರ್ರೀ ಮನೇಲಿ?
ಬತ್ತಾವ್ನಿ ಸಾ. ಈಗ ಬಂದ್ರ? ಬನ್ನಿ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ.
ಏನಮ್ಮ, ಊಟ ಗೀಟ ಏನು ಬೇಡ. ನೀವು ಫೋನ್ ಮಾಡಿ ಹೇಳಿದ್ದೆಲ್ಲ ನಿಜನಾ?
ಹ್ಞೂ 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 ನಿಜ ಸಾ. ಬನ್ನಿ ಒಳಿಕೆ ಬನ್ನಿ ಸಾ. ಸಾ ಕೂತ್ಕೊಳ್ಳಿ ಸಾ.
ಕಮಲಮ್ಮರೇ, ನೀವು ಹೇಳಿದ್ದೆಲ್ಲ ನಿಜನಾ? ಎಮ್ ಡಿ ಸರ್ನ ನೀವು ಸುಟ್ಟಾಕುದ್ರಾ?
ಹ್ಞೂ ಸಾ, ಹ್ಞೂ ಎಮ್ ಡಿ ಸರ್ನ ನಾನು ಸುಟ್ಟಾಕ್ತೆ.
ವಿಕ್ಕಿನ ಕಿಡ್ನಿ ಕಿತ್ಕೊಂಡಿರೋದ್ರಿಂದ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಿಮ್ಮ ಮತ್ತು ನಿಮ್ಮ ಮಗಳನ್ನ ಇಬ್ಬರನ್ನೂ ಅರೆಸ್ಟ್ ಮಾಡಬೇಕು. ಎಲ್ಲಿದ್ದಾಳೆ ಅವಳು?
ಉತ್ಕೊಂಡಳೆ ಸರ್ ರೂಮಲ್ಲಿ. ಕರ್ಕ ಬರಗಿ ಕರ್ಕ ಬರಗಿ ಸಾ. ಅಯ್ಯೋ, ನಿಮ್ಮ ದಾರಿನೇ ಕಾಯ್ತಾ ಇದೆ ಬರಕ್ಕೆ ಅಂದ್ಬಿಟ್ಟು.
ಎಲ್ಲಿದ್ದಾಳೆ?
ಚಿನ್ನು, ಅವ ಪೊಲೀಸರು ಬಂದಾರೆ ಬಾಯ್ಲಿ, ರೆಡಿ ಆಗ್ಬಿಟ್ಟು ಹೋಗು ಹೋಗದ. ಯಾಕೋ ಸಂಕೋಚ ಪಡ್ತದೆ, ಜೈಲ್ಗೆ ಯಾವಾಗಲೂ ಹೋಗಿಲ್ವ, ಇದೆ ಫಸ್ಟ್ ಅಲ್ವಾ, ಅದಕ್ಕಂಗೆ ಸಂಕೋಚ ಪಡ್ತಾಳೆ ಕನ್ಸ. ಚಿನ್ನು, ನಾನು ಯುಗಾದಿ ಹಬ್ಬಕ್ಕೆ ತಕೊಟ್ಟಿದ್ನಲ್ಲ ಹೋದ ವರ್ಷ, ಆ ಡ್ರೆಸ್ನೇ ಇಕ್ಕ ಬಾ.
ನಿಮಗೋಸ್ಕರ ಸ್ಪೆಷಲ್ ಡ್ರೆಸ್ ರೆಡಿಯಾಗಿದೆ. ಆ ಡ್ರೆಸ್ ಎಲ್ಲ ಏನು ಬೇಡ.
ಅಯ್ಯೋ ಇರ್ಲಿ, ಸುಮ್ಕಿರಿ ಸಾ, ಹೋಗೋ ಗಂಟ ಆಮೇಲೆ ನಿನ್ ಬೇಕಾದ್ರೆ ನೀವು ಕೊಡೋ ಡ್ರೆಸ್ ಹಾಕತ್ತೀವಿ ಅಂತೆ. ಚಿನ್ನು ಬಾ, ಕಲಿತಲ್ವಾ ಸಾ ಬಂದಿ. ಹಿರಿಯರ್ ಕಿರಿಯರ್ ಗೌರವ ಕೊಡೋದ್ ಕಲಿ ಬಾ, ಅದೇ ಕಾಲ್ ಕೂತಿದ್ದಿ. ಸಾ ಬನ್ನಿ ಸಾ, ಇಲ್ಲಿ ಮಾತಾಡಿಲ್ಲ, ಉತ್ಕೊಂಡವಳೆ.
ಇಲ್ಲಮ್ಮ ಮೇಲೆ ಇವಾಗ ಮಾತ್ರ ಏನು ಭಯ ಪಡ್ತಾ ಇದ್ದೀರಲ್ಲ, ಅವತ್ತು ಅವ್ನ ಕಿಡ್ನಿ ಕಿತ್ಕೋಬೇಕಾದ್ರೆ ಏನೋ ಇರಲಿಲ್ವಮ್ಮ ನಿಮಗೆ? ಗೊತ್ತಾಗ್ಲಿಲ್ವಮ್ಮ ಅವತ್ತು? ತಪ್ಪು ಅಂತ ಗೊತ್ತಿಲ್ವಾ? ಅದು ಯಾವ ಥರ ನೀವು ಮಾರಾಟ ಮಾಡಿದ್ರಿ ಕಿಡ್ನಿನ? ಪೇಷಂಟ್ಗೂ ಗೊತ್ತಿಲ್ಲದ ಕಿಡ್ನಿ ಮಾರಾಟ ಮಾಡಿಬಿಟ್ಟು ಅದು ಯಾವತ್ತಿದ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು, ತಪ್ಪಿಸ್ಕೊಳಕ್ಕಾಗೋದೇ ಇಲ್ಲ. ಬಾಬಾ ಬಾಮ್ಮ ಹೊರಗಡೆ.
Sir please sir, sir please ನನ್ ಬಿಟ್ಬಿಡಿ ಸರ್. ನಮ್ಮ ಅಮ್ಮನಿಗೆ ತಲೆ ಕೆಟ್ಟೋಗಿದೆ, ಹುಚ್ಚು ಬಂದಿದೆ, ಅದಕ್ಕೆ ಸರ್ ಅವರು ಸುಳ್ಳು ಸುಳ್ಳು ಹೇಳಿದ್ದಾರೆ.
ಹೇಳಮ್ಮ ಮೇಲೆ.
ಬಾ ಚಿನ್ನು, ಚಿನ್ನು ಬಾ ಹೋಗದ. ಅಯ್ಯೋ ಬಾ, ಅವ್ವ ಬೇಜಾರ್ ಮಾಡ್ಬಾರ್ದು ಚಿನ್ನು, ಎದ್ ಬಾ, ಹಂಗ ಆಟ ಮಾಡ್ಯಾರ, ಬಾ ಹೋಗದ. ಅಯ್ಯೋ ಬಾ ಬಾ. ಈಗ ಹಬ್ಬಕ್ಕೆ ಡ್ರೆಸ್ ಸಿಕ್ಕು ಚೆನ್ನಾಗಿ ಕಾಣ್ತದೆ. ನಿನ್ ಬಾಯಲ್ಲಿ ಮುಣ್ಣಾಕ ಇವಾಗ ಮಮ್ಮ, ನಿನ್ನಂತ ಸವಾಸ ಮಾಡಿ ತಪ್ಪು ಮಾಡ್ಬಿಟ್ಟೆ ನಾನು. ಅಲ್ಲ ಕಣಮ್ಮ, ಏನ್ ಪಿಕ್ನಿಕ್ ಕರ್ಕೊಂಡು ಹೋಗಳಂಗೆ ಆ ಡ್ರೆಸ್ ಹಾಕು ಈ ಡ್ರೆಸ್ ಹಾಕು ಅಂತ ಎಂಜಾಯ್ ಮಾಡ್ಕೊಂಡು ಹೇಳ್ತೀಯಲ್ಲಮ್ಮ.
ಎದ್ ಸಾ, ಎಳ್ಕ ಬನ್ನಿ ಸಾ, ತಲೆ ಮೊದಲು ಹಿಡ್ಕೊಂಡು ಅವಳನ್ನ ಎಳ್ಕ ಬನ್ನಿ ಸಾ. ಅವಳ ಮೆತ್ಕೇಳ್ದ ಹಾಕಿಲ್ಲ, ಎಳ್ಕ ಬನ್ನಿ ಈಗ.
ನೋಡಮ್ಮ, ಹೇಳಮ್ಮ ಮೇಲೆ ಹೇಳು. ಒಳ್ಳೆ ಮಾತಲ್ಲ ಹೇಳ್ತಾ ಇದ್ದೀನಿ, ನೀನಾಗ ನೀನೇ ಬಂದ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ.
ಸರ್ ಹೊಡಿಬಿಡಿ ಸರ್, ಸರ್ ಹೊಡಿಬಿಡಿ ಸರ್.
ನಾನಿಲ್ಲಮ್ಮ ಹೊಡೆದೆ, ನಿಂಗೆ ತಲೆ ಕೆಟ್ಟೋಗಿದ್ಯಾ? ಬಮ್ಮ ಎದ್ದಿ. Chinnu, Kamalamma, you are under arrest. ನಡೀರಿ, ಜೀಪ್ ಕತ್ ಕೂತ್ಕೊಳ್ಳಿ.
ಸಾಕು ಓಳ ತಂದಿಲ್ವಾ? ಸಾಕು ಓಳ ಹಾಕೊಂಡ್ ಕರ್ಕ ಹೋಗಿ ಸಾ.
ಅಯ್ಯೋ, ನಿನ್ನ ಬಾಯಲ್ಲಿ ಮುನ್ನಾಕ ಇದೆಕಮ್ಮ, ನಡಿಯಮ್ಮ ಸುಮ್ಮನೆ. ನಿನ್ನ ಬಾಯಿ ಮುಚ್ಕೊಂಡು ಒಳ ತಲೆ ಕೆಟ್ಟದಂಗ ಅರ್ಬೇಡ. ಅಲ್ಲ ಕಣಮ್ಮ, ನೀನು ಹೋಗೋದಂದ್ರೆ ನನ್ನ ತಗ್ಲಾಕಿದ್ಯಲ್ಲಮ್ಮ. ನೀನು ಹೋಗೋದಿದ್ರೆ ಇಷ್ಟ ಇರ್ ನೀನು ಹೋಗುವಮ್ಮ.
ಸಾಕು ಓಳ ತಗೊಬರಗಿ ಅರೆಸ್ಟ್ ಮಾಡ್ಕೊಂಡು ಹೋಗಿವ್ರಿ.
ಅಯ್ಯೋ, ಏನು ವಿಚಿತ್ರ ಜನಗಳಪ್ಪ. ಅಲ್ಲಮ್ಮ, ಏನಮ್ಮ ಈ ಥರ ಹೇಳ್ತಾ ಇದೀಯಾ? ಎಲ್ರೂ ಮಾನವಾಗಿ ಹೋಗ್ಬೇಕು ಅಂದ್ರೆ ನೀನು ಕೋಳ ಹಾಕ್ಸ್ಕೊ ಹೋಗ್ಬೇಕು ಅಂತ ಇದೆಯಲ್ಲಮ್ಮ. ಬಮ್ಮ, ಆಯಿತು.
ಸಾ ಪ್ಲೀಸ್ ಸಾ, ನಿಮ್ ಕಾಲ್ ಕಟ್ಕತೀನಿ.
ಅಮ್ಮ ಸುಮ್ಮನೆ ನಡಿಯಮ್ಮ ನೀನು. ಈಗ ಹೋಗಿರೋ ಮಾನ ಮರುದಿನ ಸಾಕು, ಇನ್ನು ಮಾನ ಮರುದಿ ಕಳ್ಕೊಂತ ಹಿಂಗಂದೀಯ ನೀನು. ನಿನ್ಗೇನು ಬುದ್ಧಿ ಇಲ್ವಾ ನಿನಗೆ?
ಬರ್ರಮ್ಮ ಬರ್ರಮ್ಮ ಬೇಗ.
ಇದೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇದು ಒಂಥರ ಚೆನ್ನಾಗದ, ಥ್ರಿಲ್ ಆಗದೆ ಎಕ್ಸ್ಪೀರಿಯನ್ಸು. ಜೈಲ್ಗೆ ಹೋಗೋದು, ಕೋಳ ತಂದ್ಬಿಟ್ಟು ಕರ್ಕ ಹೋಗಿದ್ರೆ ಇನ್ನೂ ಸಂತೋಷ ಆಗೋದು. ಏನ್ ಮಾಡಿರಿ? ಕೋಳದ ತಕ ಬಂದಿಲ್ಲ, ಪೊಲೀಸ್ನವ್ರು ಹಂಗೆ ಬಂದ್ಬಿಟ್ಟವ್ರೆ. ಮತ್ತೆ ಬರವ್ರ, ಜೈಲ್ಗೆ ಹೋಗ್ಬಿಟ್ಟು ಬರ್ತೀನಿ. ಹಂಗೆ ವಿಡಿಯೋ ಹೆಂಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನನಗದು ಭಾಳ ಖುಷಿ ಆಗ್ಬಿಟ್ಟದ ಇವತ್ತು. ಜೈಲ್ಗೆ ಹೋಗ್ತಾನಿಲ್ಲ, ನೋಡ್ಕೊ ಬರುವ ಅಂತ. ಸರಿ, ಮತ್ತೆ ಬರವ್ರ. ಹಂಗೆ ವಿಡಿಯೋ ಹೆಂಗ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಮಾಡಿದ್ರೆ ಮತ್ತೆ ಬರವ್ರ. ನಮಸ್ಕಾರ, ಬಾಯ್ ಬಾಯ್, ಟಾಟಾ, ಗುಡ್ ಬೈ.